ಹೊಡೆದಾಕ್ಬಿಟ್ಟು ಸೈಡ್ಗೆ ಹಾಕಿದ್ದೀರಲ್ಲ ಯಾವ ರೀತಿ ಇದು ಮಾಡ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಪಂಚಾಯತಿಯವರು
ಅಲ್ಲಿಗೆ ಬಾರ
ಬಿಡಿ ಸ್ವಾಮಿ ಬಿಡಿ ಸ್ವಾಮಿ
ಸೇಫ್ಟಿಗ ಅಲ್ಲ ಸೇಫ್ಟಿಗೆ ಎಷ್ಟು ಇದು ಮಾಡ್ತಾ ಇದಾರೆ ನೀವೆಲ್ಲ ಹಿಂಗೆಲ್ಲ ಹಾಳು ಮಾಡ್ತಾ ಇದ್ರೆ
ಕೇಬಲ್ ವೈರ್ ಅಲ್ಲ ಸ್ವಾಮಿ ಅದು ಸ್ವಾಮಿ
ಗಾಡಿ ರಿವರ್ಸ್ ಹೊಡಿ ಅಲ್ಲಿ ಮಾತಾಡೋಣ
ನೋಡ್ರಿ ಇದು ಹೊಡೆದು ಹಾಕಿ ಹಾಕಿರೋರು ಇದನ್ನ ಬಿಟ್ಟೋತಾರ
ಕೇಬಲ್ ವೈರ್ ಅಲ್ಲ ಸ್ವಾಮಿ ಅದು
ನೀ ಅಲ್ಲಿ
ಇದನ್ನ
ನೋಡಿ ಈಗ ಹ್ಞೂ
ಸಾಹೇಬ್ರವ್ರೆ ಮಾತಾಡ್ತಾರೆ
ಇದನ್ನ ಬಿಟ್ಟೋತಾರ ಹೊಡೆದು ಹಾಕಿರೋರ್ನ ಇವಾಗ ಹೊಡೆದು ಎತ್ಕೊಂಡಿರೋದು ಇದು.
ಹ್ಞೂ ಆಗ ಅದನ್ನ ಅದನ್ನ ಹಳೆ ಟಿವಿ ಹೌದು
ಹ್ಞೂ ಸ್ವಾಮಿ ಅಲ್ಲಿ ಬಿದ್ದಿದ್ದು ಅದು ಎತ್ಕೊಂಡಿದ್ದೀವಿ
ರಾಂಗ್ ಅದು
ಹೂನಣ್ಣ ಇಲ್ಲ ನೋಡು
ನಾವೇ ಹೇಳ್ತಾ ಇದ್ದೀವಲ್ಲ
ನೀರಿಲ್ಲ
ಬಾಯ್ಲಿ ಬಾಯ್ಲಿ ಆ ಗ್ಲಾಸ್ಗಳು ಬಾಯ್ಲಿ ಇಲ್ಲೆಲ್ಲ
ನಾವೇ ಹೇಳ್ತಾ ಇದ್ದೀವಲ್ಲ
ಮಗ ಹೇಳಂತ ಕೇಳ ನಿನ್ ಮಾತು ನಾನು ಒಪ್ಕೊಂತೀನಿ ಆದ್ರೆ ಟಿವಿ ಒಳಗೆ ಇದು ಬಿಡಲ್ಲ ಯಾವ್ದೇ ಕಾರಣ
ಹಿಂಗ್ ಗ್ಲಾಸ್ಗಳು ಹಿಂಗ್ ಹಾಕಿದಿರಲ್ಲ ಹೊಡೆದಾಕಿ ಯಾರಾದ್ರೂ ತುಳಿದ್ರೆ ಇವ್ ಇ- ಅಲ್ಲ
ಯಾರು ಬಿಡಲ್ಲ ಎತ್ಕೊಂಡು ಹೋದೇ ಇರ್ತಾರೆ
ಅಲ್ಲಿ ಬಿದ್ದಿದ್ದು ಯಾರೋ
ಆ, ಹೂನಪ್ಪ
ಏ ಬೀಳ್ಲಿಲ್ಲ
ಬಿಸಾಕೋರು ಅಂತ ನಾವ್ ಎತ್ಕೊಂಡಿದ್ದೀವಿ
ಹೇಳ್ತೀನಿ ಕೇಳು ಅದನ್ನೇ ಹೇಳ್ತಾ ಇರೋದು
ಆ ಟಿವಿನೇ ಎತ್ಕೊಂಡೋಗಿದ್ರೆ ಏನೋ
ಹಾ
ಹ್ಞೂ ಅದೇ ನಾವೇ
ಏಯ್
ಅಲ್ಲ ಅಲ್ಲ
ಎತ್ಕೊಂಡಿದ್ದದು ನಾವೇ
ಏ ಯಪ್ಪಿ,
ನೀ ನೀನು
ಎತ್ಕೊಂಡಿದ್ದದು
ಆ ಟಿವಿನೇ ನೀನ್ ತಗೊಂಡೋಗಿದ್ರೆ ನನಗ್ ಖುಷಿ ಆಗೋದು ನನಗ್ ಖುಷಿ ಆಗೋದು ನೀನು ಅದನ್ನ ನಿನಗ್ ಬೇಕಾಗ್ ತಗೊಂಡಿದೀಯಾ
ನಾವ್ ಅದನ್ನ ಪೂರ್ತಿ ಎತ್ಕೊಂಡು ಹೋಗಿರೋ ನಾವು ತಲೆ ಕೆಡ್ಸ್ಕೊಂತ ಇರ್ಲಿಲ್ಲ ಅದನ್ನ ಹೊಡೆದಾಕ್ಬಿಟ್ಟು ಗ್ಲಾಸ್ ಎಲ್ಲ ಗ್ಲಾಸ್ ಎಲ್ಲ ಇಲ್ಲ
ಸ್ವಾಮಿ ಅದು ಬೇಗಿದ್ರೆ ನಾವು ಅದು ಎತ್ಕೊಂತಾ ಇದ್ದೀವಿ
ಯಾಕ್ ಬಿಟ್ಟೆ
ನೀನ್ ಅದಕ್ಕೆ ಅದನ್ನ ಹೊಡೆದ್ಬಿಟ್ಟು
ಇದು ಎತ್ಕೊಂತಾ ಇದೀವಿ ನಾವು ನಾವು
ನೀನ್ ಟಿವಿನೇ
ಅದನ್ನ ಮಾತ್ರ ಎತ್ಕೊಂಡಿದ್ಯಾ ಇನ್ಯಾರು ಹೊಡೆದ್ರು
ಹೊಡ್ದಿಲ್ಲ ಅದು ನಾವು ಹೊಡ್ದಿಲ್ಲ ಸ್ವಾಮಿ ಅಲ್ಲಿ
ಇದು ಇದೆಲ್ಲಿತ್ತ
ಇನ್ಯಾರು ಹೊಡೆದ್ರು
ಬಿದ್ದಿದ್ದು ಎತ್ಕೊಂಡಿದ್ದದು
ಏ ಅಪ್ಪಿ ಅದೆಲ್ಲಿತ್ತ ಈಗ
ಅದ್ರೊಳಗೆ
ಯಾವುದು
ನಿನ್ನಂತರನೇ ಬರ್ತೀನಿ ಇದೆಲ್ಲಿತ್ತ
ಹ್ಮ್
ಅದ್ರಾಗ ಇದ್ದಿದ್ದು ಸ್ವಾಮಿ
ಆ, ಅದ್ರಾಗಿದ್ರೆ ಅದನ್ನ ಪೂರ್ತಿ ಎತ್ಕೊಂಡು ಹೋಗ್ಬೇಕಾಯ್ತು ನೀನು ನನಗ್ ಖುಷಿ ಆಗೋದು ನಿನಗ್ ಬೇಕಾದ್ನ ತಗೊಂಡಿದ್ಯಾ
ಬಿಡಿ ಅಣ್ಣ ಏನು ಹಿಡಿಬೇಡ್ರಿ ಬಿಡ್ರಿ ನಾವೇನ್ ಕಳ್ತನ ಮಾಡಿಲ್ಲ ಬಿಡಿ ಸ್ವಾಮಿ
ಇರೋಣ ನಮ್ಮ ಕೆಲ್ಸನೇ ಅದು ಇಲ್ಲೆಲ್ಲ ಹಾಳು ಮಾಡ್ತಾರ ಸಾಲ್ದಲ್ಲ ಇಲ್ಲಿ ಹಾಳು ಮಾಡ್ತಾರ ಸಾಲ್ದ
ಇದು ಕಳ್ಳತನಕ್ಕಿಂತ ದೊಡ್ಡ ಅಪರಾಧ ನಾವು ಮಗ ಹೇಳಗಂತ ಕೇಳೋ
ಇಲ್ಲ ಸ್ವಾಮಿ ನಿಜ ಏನಿಲ್ಲ ಮಾಡಿಲ್ಲ ಸ್ವಾಮಿ ದೇವ್ರಾಣೆಗೂ ಏನ್ ಮಾಡಿಲ್ಲ
ಇಲ್ಲೆಲ್ಲ ಹಾಳು ಮಾಡ್ತಾರದು ಯಾರು ನೀವುಗಳೇ
ಇದು ಅದಲ್ಲ ಇದು
ಸ್ವಾಮಿ ಏನು ಮಾಡಿಲ್ಲ ಸ್ವಾಮಿ
ಇಲ್ಲೇನಾಗ್ತದೆ ಅಂದ್ರೆ ಪಂಚಾಯತಿಯಿಂದ ಪ್ರತಿನಿತ್ಯ.
ಎತ್ಕ ಅವನು ಎತ್ಕ ಎತ್ಕದಲ್ಲ ತುಮ್ಗೆ ತುಮ್ಗಳ ಅದು
ಬಿಡ್ರಣ ಅಣ್ಣ ಏನ್ ಅಣ್ಣ ಇದೆಲ್ಲ ಅಣ್ಣ
ಇದು ನನ್ ಇವ ನಿನ್ಗೆ ಮನೆ ಕಡೆ ಹೋಗ್ಬೇಕಾ ಬೇಡ
ಅದ್ರ ಹಿಂದೆ ಬಾಕ್ಸ್ ನೋಡ ಅಲ್ಲಿ
ಹೋಗ್ಬೇಕು.
ಎತ್ಕ ತುಮ್ಗೆ ತುಮ್ಗೆ.
ಹಿಂದೆ ಬಿದ್ದೈತೆ ಹಿಂದೆ ಬಾಕ್ಸ್ ಕ್ಯಾಪು.